ಸರ್ವಮಂಗಳೇ ಕಾಯೆ ಪಾರ್ವತಿಯೇ.
Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ತಾಲೂಕಿನ ದೇವಮೂಲೆಯ ಹೆಬ್ಬಿಣೆ, ಮುಷ್ಟೂರು, ನಗವಾರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮ ದೇವತೆ ಶ್ರೀ ಮುಷ್ಟೂರು ಗಂಗಮ್ಮ ದೇವಿಯ ದೀಪೋತ್ಸವ ಸಂಕ್ರಾಂತಿ ಹಬ್ಬವನ್ನು ಈ ವರ್ಷ ವಿಶೇಷ ಮತ್ತು ಶ್ರದ್ಧಾ ಭಕ್ತಿಯಿಂದ ಪಕ್ಷಭೇದ ಮರೆತು ಆಚರಣೆ ಮಾಡಲಾಯಿತು. ಇದರ ಅಂಗವಾಗಿ ಆ ಭಾಗದ ಸಮಾಜ ಸೇವಕರು, jds ಮುಖಂಡರು ಮತ್ತು ಸ್ನೇಹಜೀವಿ ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ಈ ವರ್ಷ ನಿಮ್ಮ ಸೇವೆ ಶ್ರೀ ಮುಷ್ಟೂರು ಗಂಗಮ್ಮ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ದೇವಾಲಯದ ಅಲಂಕಾರವನ್ನು ಅಲ್ಲಿನ ಗ್ರಾಮಸ್ಥರು, ಹಿರಿಯರು, ಯುವಕರು ಹಾಗೂ ರಾಜಕೀಯ ಮುಖಂಡರು ಸೇರಿ ವಹಿಸಿದಾಗ ಬಯಸದೆ ಬಂದ ಭಾಗ್ಯವೆಂದು ತಿಳಿದು ಆ ತಾಯಿಯ ಸೇವೆಯನ್ನು ಮಾಡಲು ಅವಕಾಶವೆಂದು ತಿಳಿದ ಗೊಲ್ಲಹಳ್ಳಿ ಪ್ರಭಾಕರ್ ಸುಮಾರು ಒಂದು ವಾರದಿಂದ ದೇವಾಲಯದ ಆವರಣ ಮತ್ತು ಶ್ರೀ ಗಂಗಮ್ಮ ದೇವಿಗೆ ಬಗೆ ಬಗೆಯ ಪರಿಮಳ ಭರಿತ ಹೂಗಳಿಂದ ಅಲಂಕರಿಸಿ ಹಿಂದೆಂದೂ ಮಾಡದ ರೀತಿಯಲ್ಲಿ ದೇವಾಲಯವನ್ನು ಹೂಗಳಿಂದ ಅಲಂಕರಿಸಿ ಭಕ್ತಾದಿಗಳ ಮನಸ್ಸಿನಲ್ಲಿ ಶ್ರದ್ಧಾ ಭಕ್ತಿ ಇನ್ನಷ್ಟು ಬೆಳೆಯಲು ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಕಾರಣರಾದರು.
ಸರ್ವಮಂಗಳೇ ಕಾಯೆ ಪಾರ್ವತಿಯೇ. ಸರ್ವಮಂಗಳೇ ಕಾಯೆ ಪಾರ್ವತಿಯೇ. ಸರ್ವಮಂಗಳೇ ಕಾಯೆ ಪಾರ್ವತಿಯೇ ಪಾರ್ವತಿಯೇ. ಸರ್ವಮಂಗಳೇ ಕಾಯೆ ಕಾಯೆ ಪಾರ್ವತಿಯೇ. ಸರ್ವಮಂಗಳೇ ಕಾಯೆ ಕಾಯೆ ಪಾರ್ವತಿಯೇ. ಉರ್ವೀಧರಾತ್ಮಜಯ ಶರ್ವಜಾಯೇ ಉರ್ವೀಧರಾತ್ಮಜಯ ಶರ್ವಜಾಯೇ. ಸರ್ವಮಂಗಳೇ ಕಾಯೇ ಕಾಯೇ ಪಾರ್ವತಿಯೇ. ಸರ್ವಮಂಗಳೇ ಕಾಯೇ ಕಾಯೇ ಪಾರ್ವತಿಯೇ. ಕಾತ್ಯಾಯನಿ ಗೌರಿ ಭೃತ್ಯ ಜನ ಶುಭಕಾರಿ ಮತ್ತ ಮಹಿಷನ ವೈರಿ ರಾಜೇಶ್ವರಿ. ಕಾತ್ಯಾಯನಿ ಗೌರಿ ಭೃತ್ಯ ಜನ ಶುಭಕಾರಿ ಮತ್ತ ಮಹಿಷನ ವೈರಿ ರಾಜೇಶ್ವರಿ. ಚಿತ್ತೈಸಿಯನ್ನ ಪರಿ ಉತ್ತಮ ಮತಿ ತೋರಿ, ಚಿತ್ತೈಸಿಯನ್ನ ಪರಿ ಉತ್ತಮ ಮತಿ ತೋರಿ. ಗೋತ್ರಪತಿ ಸುಕುಮಾರಿ ಶಿವಶಂಕರಿ, ಗೋತ್ರಪತಿ ಸುಕುಮಾರಿ ಶಿವಶಂಕರಿ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ ಧಾರುಣಿ ಜಪತಿ ಭಕುತೆ ಭವವನದಿ ಪೋತೆ. ವಾರಣಾಸ್ಯನ ಮಾತೆ ಕಾರುಣ್ಯ ರಸಭರಿತೆ.
ಗ್ರಾಮದೇವತೆ ಶ್ರೀ ಮುಷ್ಟೂರು ಗಂಗಮ್ಮ ದೇವಿಯ ಆಶೀರ್ವಾದ ಸಮಾಜ ಸೇವಕ ಪ್ರಭಾಕರ್ ಮೇಲೆ ಸದಾ ಇರಲಿ ಎಂದು ಶುಭ ಕೋರಿದರು. ಶ್ರೀ ಮುಷ್ಟೂರು ಗಂಗಮ್ಮ ದರ್ಶನ ಪಡೆಯಲು ಗ್ರಾಮಕ್ಕೆ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಆಗಮಿಸಿದಾಗ ಗ್ರಾಮದ ಹಿರಿಯ ಮುಖಂಡರು, ಯುವಕರು ಪಟಾಕಿ ಸಿಡಿಸಿ ಪುಷ್ಪಮಾಲೆಯನ್ನು ಹಾಕಿ ವಾದ್ಯಗೋಷ್ಠಿಯೊಂದಿಗೆ ಭವ್ಯ ಸ್ವಾಗತ ಮಾಡಿದರು.
ప్రతి ఇల్లు నిన్నే నిన్నే పిలిచింది, ప్రతి గడప నీకే స్వాగతమంటోంది, ప్రతి మనసు నువ్వే గెలవాలంటోంది. పెద్ద కొడుకు నీవై తోడున్నావు చాలు, జరుగుతుంది మాకు మేలు మేలు. ఇంటి పెద్ద నీవై నిలిచి ఉంటే చాలు, వెళ్ళి విరిసి పోవ రాష్ట్రమంతటా శాంతి క్రాంతి సంతోషాలు. నాయకుడా నాయకుడా మళ్ళీ నువ్వే రావాలి, నాయకుడా నాయకుడా మా తోడై నువ్వుండాలి, మేమంతా నీ వెంటే ముందడుగెయ్యాలి. ప్రతి ఊరు నీ పరిపాలన కోరింది, ఓ ప్రతి వాడ నీకే మద్దతు పలికింది.
ಮಹಿಳೆಯರು ಆರತಿ ಬೆಳಗಿಸಿ ದೃಷ್ಟಿ ತೆಗೆದು ದೇವಾಲಯಕ್ಕೆ ಸ್ವಾಗತ ಕೋರಿದರು. ಶ್ರೀ ಮುಷ್ಟೂರು ಗಂಗಮ್ಮನ ದರ್ಶನ ಪಡೆಯಲು ಗೊಲ್ಲಹಳ್ಳಿ ಪ್ರಭಾಕರ್ ದೇವಾಲಯಕ್ಕೆ ಆಗಮಿಸಿದಾಗ ಅರ್ಚಕರು ದೇವಿಗೆ ಅರ್ಚನೆ ಮಾಡಿ ತೀರ್ಥ ಪ್ರಸಾದಗಳನ್ನು ನೀಡಿ ಇಷ್ಟ ಕಾಮ್ಯ ಸಿದ್ಧಿಸ್ತಿ ಎಂದು ಆಶೀರ್ವದಿಸಿ ದೇವಿಗೆ ಮಹಾ ಮಂಗಳಾರತಿ ಬೆಳಗಿಸಿ ತೀರ್ಥ ಪ್ರಸಾದಗಳನ್ನು ನೀಡಿದರು.
ನಿಜ ಪತಿ ಭಕುತೆ ಭವವನದಿ ಪೋತೆ ತಾರುಣ್ಯಮಯವನಿತೆ ಮಾರಣಾಸ್ತ್ರ ವಿನಮಿತೆ. ತಾರುಣ್ಯಮಯವನಿತೆ ಮಾರಣಾಸ್ತ್ರ ವಿನಮಿತೆ ಶರಣನಿಗೆ ಮಂತ್ರಿಸುತೆ ಶರವರವನಿತ್ತೆ ಶರಣನಿಗೆ ಮಂತ್ರಿಸುತೆ ಶರವರವನಿತ್ತೆ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ. ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನಾಬ್ಜ ಗಗನಮಣಿ ದುರ್ಗೆ ಶರ್ವಾಣಿ. ಭುಜಗಭೂಷಣ ರಾಣಿ ಗಜಗಮನೆ ಕಲ್ಯಾಣಿ ಸುಜನಾಬ್ಜ ಗಗನಮಣಿ ದುರ್ಗೆ ಶರ್ವಾಣಿ. ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ. ಏ ಅಜನ ತಂದೆ ವೆಂಕಟೇಶ ವಿಠಲ ಪಾದಾಬ್ಜಮಣಿ ನಿಜ ಶಿರದಿ ಧರಿಸಿರುವ ಮಧುರಾ ವಿಹರಿಣಿ ನಿಜ ಶಿರದಿ ಧರಿಸಿರುವ ಮಧುರಾ ವಿಹರಿಣಿ. ಸರ್ವ ಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ. ಉರ್ವೀಧರಾತ್ಮಜಯ ಶರ್ವಜಾಯೇ ಉರ್ವೀಧರಾತ್ಮಜಯ ಶರ್ವಜಾಯೇ. ಸರ್ವಮಂಗಳೆ ಕಾಯೇ ಕಾಯೇ ಪಾರ್ವತಿಯೇ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಗೊಲ್ಲಹಳ್ಳಿ ಪ್ರಭಾಕರ್ ಅವರು, ನಾನು ಈ ಹೋಬಳಿಯ ಸ್ಥಳೀಯನಾಗಿದ್ದು ಈ ದೇವಿಯ ಶಕ್ತಿ ಪವಾಡ ಎಲ್ಲವೂ ಅರಿತಿದ್ದೇನೆ. ಅದಕ್ಕೆ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ jds ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಗೆಲ್ಲಬೇಕೆಂದು ನನ್ನ ಹರಕೆ ಇತ್ತು. ಅದೇ ರೀತಿ ಇವತ್ತು ನನಗೆ ಆ ತಾಯಿಯ ಸೇವೆ ಮಾಡಲು ಬಂದಾಗ ಇದು ನನ್ನ ಪೂರ್ವ ಜನ್ಮದ ಸುಕೃತವೆಂದು ಭಾವಿಸಿ ಅಲಂಕಾರ ಸೇವೆ ಮಾಡಿಸಿದ್ದೇನೆ. ಅದೇ ರೀತಿ ಮುಳುಬಾಗಿಲು ತಾಲೂಕು ಯಾವತ್ತೂ ಹಚ್ಚ ಹಸಿರಾಗಿ, ಉತ್ತಮ ಮಳೆಯಾಗಿ, ಬೆಳೆಯಾಗಿ ಇಲ್ಲಿನ ರೈತರು ಕ್ಷೇಮವಾಗಿರಲಿ. ನಮ್ಮ ದೇಶ, ನಮ್ಮ ರಾಜ್ಯದ ಜನತೆಗೆ ಯಾವುದೇ ಸಾಂಕ್ರಾಮಿಕ ರೋಗಗಳು ಹರಡದಂತೆ ದೇವಿಯು ಕಾಪಾಡಲಿ. jds ಪಕ್ಷದ ಎಲ್ಲ ಮುಖಂಡರಿಗೂ ತಾಲೂಕು jds ಅಧ್ಯಕ್ಷರಾದ ಶ್ರೀ ಕಾಡನಹಳ್ಳಿ ನಾಗರಾಜ್ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸಿ ಎಂದು ಬೇಡಿಕೊಂಡಿದ್ದೇನು ಎಂದು ತಿಳಿಸಿದರು.
ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಮುಷ್ಟೂರು ಮತ್ತು ಮುಷ್ಟೂರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿಜೃಂಭಣೆಯಾಗಿ ಆಚರಿಸುತ್ತಿರುವ ಮಕರ ಸಂಕ್ರಾಂತಿ ಹಬ್ಬ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸುತ್ತಿರುವ ಎಲ್ಲ ಗ್ರಾಮಗಳಿಗೂ ಮುಷ್ಟೂರು ಪಂಚಾಯತಿ ಮುಷ್ಟೂರು ಪಂಚಾಯತಿ ಎಲ್ಲ ಗ್ರಾಮಗಳಿಗೂ ನನ್ನ ಪರವಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ನನಗೆ ಮುಷ್ಟೂರು ಮುಷ್ಟೂರವರು ಸುಬ್ರಹ್ಮಣ್ಯ, ನಾಗಣ್ಣ ಮತ್ತು ಲಕ್ಷ್ಮಣನವರು, ಒಂದು ವೆಂಕಟರಾಮಣ್ಣವರು, ಮುಷ್ಟೂರು ಗ್ರಾಮಸ್ಥದ ಹಿರಿಯ ಹಿರಿಯರೆಲ್ಲರೂ, ನಮ್ಮ ವರದರಾಜ್ ಅವರು, ಸದಾ ಅವರು ಮುಷ್ಟೂರು ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಈ ಸಲ ನೀವು ಮಾಡಿಸ್ಬೇಕು ಅಂತ ಅವರು ಕೋರಿಕೆಯ ಮೇಲೆ ನಮ್ಮ ಪಂಚಾಯತಿ ನಾಯಕರೆಲ್ಲರೂ ಸೇರಿ ಮುಷ್ಟೂರು ತಾಯಿಗೆ ಹೂವಿನ ಅಲಂಕಾರವನ್ನು ನನ್ನ ಕಡೆಯಿಂದ ಈ ಸರಿ ಮಾಡಿಸಿರುತ್ತೇನೆ. ಆ ಚಲಪತಿಯವರಿಂದ, ವೆಂಕಟೇಶು, ಚಲಪತಿ, ಮುಷ್ಟೂರು ಗ್ರಾಮಸ್ಥರೆಲ್ಲರೂ ಮುಷ್ಟೂರು ಗಂಗಮ್ಮನ ಜಾತ್ರೆಯ ಈ ಸೇವೆಯನ್ನು ನನಗೆ ಕಲ್ಪಿಸಿಕೊಟ್ಟ ಕೊಟ್ಟಂತ ಮುಷ್ಟೂರು ಗ್ರಾಮದವರಿಗೂ ಸುತ್ತಮುತ್ತಲಿನ ಗ್ರಾಮದವರಿಗೂ ಎಲ್ಲರಿಗೂ ನನ್ನ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಇವತ್ತಿನ ದಿನ ಮುಷ್ಟೂರು ಗಂಗಮ್ಮನಿಗೆ ಒಂದು ಹರಕೆ ಹೊತ್ತಿದ್ದೆ. ಲಾಸ್ಟ್ ಟೈಮು ಲಾಸ್ಟ್ ಇಯರು ಒಂದು ಹರಕೆ ಹೊತ್ತಿದ್ದೆ. ಸಮೃದ್ಧಿ ಮಂಜುನಾಥ್ ಅವರು ಈ ತಾಲೂಕಿನಲ್ಲಿ ಶಾಸಕರಾಗಬೇಕು, ಅವ್ರು ಗೆಲ್ಲಬೇಕು ಅಂತ ಒಂದು ಹರಕೆಯನ್ನು ಹೊತ್ತಿದ್ದೆ. ಐವತ್ತು ಸಾವಿರ ರೂಪಾಯಿ ನಾನು ಆ ತಾಯಿಗೆ ಯಾವುದೋ ಒಂದು ರೂಪದಲ್ಲಿ ಆ ತಾಯಿಗೆ ನಾನು ಅರ್ಪಿಸ್ತೀನಿ ಅಂತ ಹೇಳ್ಬಿಟ್ಟು ಹರಕೆಯನ್ನು ಹೊತ್ತಿದ್ದೆ. ಅದೇ ಪ್ರಕಾರವಾಗಿ ಇವತ್ತಿನ ದಿನ ಮುಷ್ಟೂರು ಗ್ರಾಮ ಮುಷ್ಟೂರು ಗಂಗಮ್ಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಎರಡು ಮೂರು ರೀತಿಯಲ್ಲಿ ನಾನು ಆ ತಾಯಿಗೆ ಆ ತಾಯಿಗೆ ಸೇವೆಯನ್ನ ಇವತ್ತು ನಾನು ಅರ್ಪಣೆ ಮಾಡಿದ್ದೀನಿ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಜೊತೆ ಬಂದಿರುವಂತ ನಮ್ಮ ನಾಯಕರೆಲ್ಲರಿಗೂ, ಮುಷ್ಟೂರು ಗ್ರಾಮದವರೆಲ್ಲರಿಗೂ, ಮತ್ತೆ ನಮ್ಮ ಶಾಸಕರು ನಾಗರಾಜನ್ನವರು, ನಾ ಮಾನ್ಯ ಶಾಸಕರು ಬರಬೇಕು ಬರಬೇಕು ಅಂತಂದ್ರು. ಅವರು ಸ್ವಲ್ಪ ತಡವಾಗಿದೆ. ಈಗ ಸಂಜೆ ಅವ್ರು ಬಂದು ಈ ತಾಯಿ ಆಶೀರ್ವಾದ ಪಡೆದು ನಿಮ್ಮ ನಿಮ್ಮನ್ನೆಲ್ಲ ಭೇಟಿಯಾಗಿ ಹೋಗ್ತಾರೆ ಅಂತ ಈ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮುಷ್ಟೂರು ಗಂಗಮ್ಮ.
ಎಲ್ಲರಿಗೂ ನಮಸ್ಕಾರ. ಸತತವಾಗಿ ನಮ್ಮ ಮುಷ್ಟೂರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಪಂಚಾಯತಿ ಎಲ್ಲ ಪ್ರತಿ ವರ್ಷ ಈ ಸಂಕ್ರಾಂತಿ ಹಬ್ಬ ಮತ್ತು ಜಾತ್ರೆಯನ್ನ ಮಾಡುತ್ತೇವೆ. ಅದ್ರ ಪ್ರಕಾರವಾಗಿ ದಾನಿಗಳು ಯಾರೇ ಇರಲಿ ನಮ್ಮ ದೇವರಿಗೆ ಬೇಕು ಅಂದಿದ ತಕ್ಷಣ ಅವರೇ ಬಂದು ಕೊಡ್ತಾರೆ. ಅದರಲ್ಲಿ ನಮ್ಮ ಪ್ರಭಾಕರಣ್ಣವರು ಕೇಳಿದ ತಕ್ಷಣ ನೀನ್ ಏನ್ ಹೇಳಿದ್ರೆ ಅದು ಕೊಡ್ತೀನಿ ಅಂತ ಹೇಳಿದ್ದು ನಮ್ಮ ಗ್ರಾಮಸ್ಥರಿಗೆ ಮಾತು ಕೊಟ್ರು. ಅದ್ರ ಪ್ರಕಾರ ಇವಾಗ ಈ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ನಮ್ಮ ಪ್ರಭಾಕರಣ್ಣವರು ಮಾಡಿದ್ರು.
ಸದಾ ಈ ಸೇವೆ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಐತೆ. ಅವ್ರಿಗೂ ಮತ್ತೆ ಮತ್ತೆ ಒಂದು ಅವಕಾಶ ಮಾಡ್ಕೊಳ್ಳಿ ಅಂತ ನಮ್ಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ನಾಲ್ಕು ಮಾತುಗಳನ್ನ ಆಡ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.